ಓಕೆ ಗೈಸ್, ಐಟಮ್ಸ್ ಎಲ್ಲ ತಗೊಂಡಿದ್ದೀವಿ, ಬನ್ನಿ ಹೋಗಿ chirumuri ಮಾಡೋಣ. ಇದು ನಮ್ಮ SS Puram.
ಮಂಡಕ್ಕಿ ಪೂರಿ,
ಖಾರ ಬೂಂದಿ.
ಸೊ ಓಕೆ, ಇವಾಗೆಲ್ಲ ಫೈನಲ್ ಆಗಿದೆ. ಇವಾಗ ಮಿಕ್ಸ್ ಮಾಡೋದು. ಸೊ ಮಿಕ್ಸ್ ಮಾಡೋಣ ಬನ್ನಿ.
ದುಡ್ಡೇನ್ ಸ್ವಾಮಿ, ತಲೆ ಎಡ್ಕರು ಸಂಪಾದನೆ ಮಾಡ್ತಾರೆ. ಜನರನ್ನ ಜಾಗೃತರನ್ನಾಗಿ ಮಾಡೋದು ಅದೇ ನಮ್ಮ ಉದ್ದೇಶ.
ಅಂತೂ ಕಾಲೇಜ್ ಮುಗಿಸ್ಕೊಂಡು ಹಾಸ್ಟೆಲಿಗೆ ಬಂದಪ್ಪ. ಉಪ್ಪಿಟ್ಟನ್ನ ಉಪ್ಪಿನಕಾಯಿ ಜೊತೆ ಡಿಫ್ರೆಂಟಾಗಿ ತಿಂದ್ರು ಬಡ್ಡಿ ಮಗನ ಹೊಟ್ಟೆ ಹಸಿವೆ ಹೋಗಲ್ಲ. ನಾವು ನಮ್ಮ ರೂಮ್ ಹುಡುಗ್ರ ಯಾಕೋ ಬಾಗ್ಲಕಂಡು ಏನೋ ಮಾಡಂಗಿದ್ದಾರೆ.
ಪೂರಿ.
ಓ, ಏನೋ ಡೀಪಾಗಿ ಡಿಸ್ಕಷನ್ ಬೇರೆ ಮಾಡ್ತವ್ರೆ, ಏನೋ ಲೆಕ್ಕಾಚಾರ ಬೇರೆ. ಏನ್ರಪ್ಪ, ಏನೋ ಪ್ಲಾನ್ ಮಾಡ್ತಿದ್ದೀರಾ?
ಅಣ್ಣ?
ಏನೋ ಪ್ಲಾನ್ ಮಾಡ್ತಿದ್ದೀರಾ ಎಲ್ಲ?
ಪ್ಲಾನ್ ಏನಿಲ್ಲ, ಇವತ್ ರಾತ್ರಿ chirumuri ಮಾಡೋಣ ಅಂತಿದೀವಿ.
ಓ, chirumuri sketch.
ಅದಕ್ಕೆ ಪ್ಲಾನ್ ಮಾಡ್ತಾ ಇದೀವಿ. ಏನೇನ್ ಬೇಕಾಗುತ್ತೆ ಅಂತ.
ಏನೋ ಆಡಿಟಿಂಗ್ ರೇಂಜ್ ವರ್ಕ್ ಮಾಡ್ತಿದ್ದೀರಾ?
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಏನಿಲ್ಲ, ಇವತ್ತು ಎಕ್ಸಾಮ್ ಇತ್ತು.
ಎಲ್ಲ ತೋರ್ಸಪ್ಪ. ನೋಟ್ಸ್ ಹಿಂಗ್ ರೆಡಿ ಮಾಡಲ್ವಲ್ಲ?
ನೋಟ್ಸ್ ಹಿಂದ್ಗಡೆನೆ ಬರೀತೀವಿ.
ಓ, ನೋಟ್ಸ್ ಹಿಂದ್ಗಡೆನೆ chirumuri ನೋಟ್ಸ್.
ಇದೊಂದು ಬದುಕಿ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಸೊ ಈಗ
ಇಂಡಿಯಾ ಪಾಕಿಸ್ತಾನ ಇದ್ದೇ ಇರುತ್ತಲ್ಲ, ಪಾಕಿಸ್ತಾನಕ್ಕೆ ಎಷ್ಟ್ ಜನ ಯುದ್ಧ ಕಳಿಸ್ಬೇಕು ಅನ್ನೋದು ಬರೆಯಲ್ಲೇ ಆ ತರ list ಮಾಡ್ಯಾರ.
ಅಲ್ಲ, ನಾನ್ ನೋಡ್ದಂಗ್ ಮನೆ ಬಜೆಟ್ ಮಂಡನೆಲ್ಲೂ ನಿರ್ಮಲಾ ಸೀತಾರಾಮನ್ ಈ ರೇಂಜ್ ರೆಡಿ ಮಾಡ್ಕೊಂಡಿರ್ಲಿಲ್ಲ. ನೀವು ರೆಡಿ ಮಾಡ್ಕೊಂಡಿರೋದ್ ನೋಡ್ತಾ ಇದ್ರೆ ಬಜೆಟ್ ಮಂಡನೆ ನೆಕ್ಸ್ಟ್ ನಿಮ್ಮನ್ನೇ ಕರಿಬೇಕು ಅನಿಸ್ತಾ ಐತೆ.
ಬಾ ಬಾ ಇಲ್ಲಿ ಏನ್ ಮಾಡ್ಯಾರ ತೋರಿಸ್ತೀನಿ.
ಓ, ಈ ಆರ್ಥಿಕ ತಜ್ಞರು ಈ ರೇಂಜ್ ಲೆಕ್ಕ ಹಾಕಲ್ವಲ್ಲ.
ಹೇಳ, ಏನ್ ಲೆಕ್ಕ ಹಾಕಿದ್ ಹೇಳ.
ಸೊ ಇದು ಮೆಂಬರ್ಸ್ ಎಷ್ಟ್ ಜನ ಇದಾರೆ ಅಂತ, ಸೊ ಇದು ಅಮೌಂಟ್ ಎಷ್ಟಾಗುತ್ತೆ ಅಂತ, ಇದು ಟೋಟಲ್ ಇಲ್ಲಿದೆ. ಸೊ ಈ ಟೋಟಲ್ ಅಮೌಂಟ್ ಅಲ್ಲಿ ಇಷ್ಟೊಂದು ಐಟಮ್ ತರ್ಬೇಕು ನಾವು. ಸೊ ಇಷ್ಟ ಐಟಮ್ ತರ್ಬೇಕಂದ್ರೆ ಮೈನ್ ನಮಗೆ ಬೇಕಾಗಿರೋದು ಬಾರ್ಗಿನ್ ಸ್ಕಿಲ್. ಬಾರ್ಗಿನ್ ಮಾಡ್ಲೇಬೇಕು. ಸೊ ನೆಕ್ಸ್ಟ್ ಅವ್ರ ಹತ್ರ ಗುಡ್ ಕಮ್ಯುನಿಕೇಶನ್.
ಇವನ್ ನೋಡು, ಇವನ್ ಒಬ್ನೇ ತಿನ್ನಂಗ ಅವನೇ ಕೊಡ ಚುರುಮುರಿನೆಲ್ಲ.
ಅಣ್ಣ ಯಾರು ಅಂತ ಗೊತ್ತಾಗ್ಲಿಲ್ಲ.
ಕೇಳ್ಬಿಟ್ಟ ಕೇಳ್ಬಿಟ್ಟೇನು? ಲೇ, ನಾನ್ ಯಾರು ಅಂತ ನಾನು ಹೇಳ್ಕೊಳ್ಳೋದು ಚೆನ್ನಾಗಿರಲ್ಲ.
ಓಕೆ ಫ್ರೆಂಡ್ಸ್, ಇವಾಗ ದುಡ್ಡೆಲ್ಲ ಕಲೆಕ್ಟ್ ಆಗಿದೆ. ಸೊ ನೆಕ್ಸ್ಟ್ ಇವಾಗ ಐಟಮ್ ತರೋದಕ್ಕೆ ಹೋಗ್ಬೇಕು. ನಮ್ಮ ಹುಡುಗರೆಲ್ಲ ಕ್ಯಾಶ್ ಕೊಟ್ಟಿರೋದೇ ನಂಗೆ ಆಶ್ಚರ್ಯ ಆಗ್ತಿರೋದು. ಯಾಕಂದ್ರೆ ಇವಾಗ ಎಲ್ಲರೂ ಫೋನ್ ಪೇ, ಗೂಗಲ್ ಪೇ ಮಾಡೋದ್ರಿಂದ, ಆದ್ರೂ ಅರ್ಧ ಜನ ಫೋನ್ ಪೇ ಮಾಡಿದ್ದಾರೆ, ಆದ್ರೂ ನಮ್ಮ ಹುಡುಗರೆಲ್ಲ ಕ್ಯಾಶ್ ಕೊಟ್ಟಿದ್ದಾರೆ. ಸೊ ನೋಡಿ, ಕಾಯಿನ್ ಸಮೇತ ನಮ್ಮ ಹತ್ರ ಇದೆ. ಸೊ ಚಿಲ್ಲರೆ ಎಲ್ಲ ತಗೊಂಡು ಅಮೌಂಟ್ ಎಲ್ಲ ರೆಡಿ ಆಗಿದೆ. ಸೊ ಬನ್ನಿ, ಐಟಮ್ ತರೋದಕ್ಕೆ ಹೋಗೋಣ.
ಎದುರುಗಡೆ ಕಾಣಿಸ್ತಾ ಇಲ್ವಾ?
ಚೆನ್ನಾಗಿರೋ ತುಂಬ ಹಣ್ಣಾಗಿರೋ ತುಂಬ ಅಲ್ಲ, ಏ ಕಾಯಿ ಬೇಡ, ಹಣ್ಣಾಗಿರೋ. ಇನ್ನೇನು ಬೇಕು ಅದು? ಓಕೆ ಗೈಸ್, ಐಟಮ್ಸ್ ಎಲ್ಲ ತಗೊಂಡಿದ್ದೀವಿ, ಬನ್ನಿ ಹೋಗಿ chirumuri ಮಾಡೋಣ. ಇದು ನಮ್ಮ SS Puram.
मज़ा आया। और मैं ये जो मज़ा है
ಫ್ರೆಂಡ್ಸ್, chirumuri ಮಾಡುವ ವಿಧಾನವನ್ನು ನಮ್ಮ ಫ್ರೆಂಡ್ ಅಂತ ವೀರು ಅವರು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ. ಎಕ್ಸ್ಪ್ಲೇನ್ ಮಾಡಪ್ಪ.
ಫಸ್ಟ್ ನಾವು ಈರುಳ್ಳಿ ಹೆಚ್ಕೊತಿದೀವಿ. ಫಸ್ಟ್ ತರಕಾರಿಗಳನ್ನೆಲ್ಲ ಕಟ್ ಮಾಡ್ಕೊಂಡ್ಬಿಟ್ಟು.
ಈರುಳ್ಳಿ ಯಾವ ಸೈಜಿಗೆ ಹಚ್ಕೊಂಬ ಕೇಳಪ್ಪ.
ಈರುಳ್ಳಿ ಚಿಕ್ಕಕ್ಕೆ, ತುಂಬಾ ದೊಡ್ಡಕ್ಕೂ ಬೇಡ, ತುಂಬಾ ಚಿಕ್ಕಕ್ಕೂ ಬೇಡ, ತಿನ್ನೋದಿಕ್ಕೆ ಸಿಗ್ಬೇಕು ಈಸಿಯಾಗಿ. ಸೊ ಆ ಒಂದು ಸೈಜಲ್ಲಿ ಈರುಳ್ಳಿನ ಕಟ್ ಮಾಡ್ಕೊಂಡ್ಬಿಟ್ಟು, ಆಮೇಲೆ ಯಾರಿಗೂ ತಿನ್ನಕ್ ಕೊಡ್ಬಾರ್ದು, ಮೇಯ್ನು ಖಾಲಿ ಆಗ್ಬಿಡುತ್ತೆ ತಿನ್ನಕ್ ಕೊಟ್ರೆ.
ಅದೇ ಒಂದು ಪ್ಯಾಕೆಟ್ ಖಾಲಿ ಮಾಡ್ಯಾರೆ.
ಇಲ್ಲೊಂದ್ ಕೈ ಹಾಕ್ತೈತೆ, ತೋರ್ಸಿದ್ರು ತೋರ್ಸ್ಬೇಕು.
ಇಲ್ಲಿ ನೋಡಿ, ಇಲ್ಲಿ ಕೈ ಹಾಕಿ ಕೈ ಹಾಕಿ ಅಲ್ಲೇ ಈಗ ಇಷ್ಟು ಇಷ್ಟು ಮಿಕ್ಸರ್ ಪ್ಯಾಕೆಟ್ ಇವನ್ನ ತಗೊಂಡಿದ್ವಿ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ, ನಿನ್ ಜನ್ಮಕ್ಕೆ ಹೋಗು.
ನೆಕ್ಸ್ಟು ಎಲ್ಲ ತರಕಾರಿಗಳನ್ನ ಇದೇ ಥರ ಚಿಕ್ಕಕ್ಕೆ ಕಟ್ ಮಾಡಿಕೊಂಡು ಆಮೇಲೆ ಅದನ್ನೆಲ್ಲ ಮಿಕ್ಸ್ ಮಾಡ್ಕೊತ ಮಾಡಬೇಕು. ಸೊ ನೆಕ್ಸ್ಟು ನಾವೀಗ ಎಲ್ಲ ಫಸ್ಟ್ ತರಕಾರಿಗಳನ್ನ ತೊಳ್ಕೊತ ಇದ್ದೀವಿ. ತೊಳ್ಕೊಂಬಿಟ್ಟು ಇವಾಗ ಟೊಮೊಟೊ ಹೆಚ್ಚೋದು. ಸೊ ಟೊಮೊಟೊ ತುಂಬ ಚಿಕ್ಕಕ್ಕೂ ಹೆಚ್ಚಬಾರ್ದು, ತುಂಬ ದೊಡ್ಡಕ್ಕೂ ಹೆಚ್ಚಬಾರ್ದು. ಸೊ ನೋಡಿ, ನಾನೀಗ ಹಿಂಗೆ ಹೆಚ್ಚುತ್ತೀನಿ.
ಟೊಮೊಟೊ ಉಲ್ಟಾ ಇಟ್ಕೊಂಡಿದ್ಯಲ್ಲ?
ನಾನು ಉಲ್ಟಾ ಹೆಚ್ಚಿದ್ರೆ ಅದು ಚಂದ.
ಹೌದಾ?
ಇದು ಜಾರುತ್ತೆ, ಇಲ್ಲಿ ಜಾರೋದಿಲ್ಲ.
ಓಕೆ,
ನೋಡು, ಈಸಿಯಾಗಿ ಕಟ್ ಆಗುತ್ತೆ. MSW ಓದನ್ನ ಬಟರ್ ಮಾಡೋದಕ್ಕಂತ ನೀ ಫಿಕ್ಸ್ ಆಗಿದ್ಯಾ?
ಹೌದು.
ಇವನ್ನೆಲ್ಲ ನಮ್ಮ ಸರ್ಗಳು ಅಲ್ಲ, ನಮ್ಮ ಸರ್ಗಳು ನೋಡಿದ್ರೆ ಇವನು MSW ಮಾಡೋದಕ್ಕೆ ಬಂದನ ಅಥವಾ chirumuri ಮಾಡ್ಕೊಂಡ್
ಇದೆಲ್ಲ ಕಲೆ ತಿಂಗಳಾದ್ಮೇಲೆ ಇದೇ ಬಿಸ್ನೆಸ್ ಅಂತ ಗೊತ್ತಾಯ್ತು ಬಿಡು.
ನಾನು ಅದಕ್ಕೆ ಅವ್ರಿಗೊಂದು ಮಾತು ಹೇಳ್ತೀನಿ, ಸರ್ ನೀವು ಅಕಸ್ಮಾತ್ ಕೆಲಸ ಸಿಕ್ಕಿಲ್ಲ ಅಂದ್ರೆ ಅಟ್ಲೀಸ್ಟ್ ಒಂದು ಹೋಟ್ಲ್ ಇಟ್ಕೊಂಡು ಜೀವನ ಮಾಡೋಣ ಅಂತ ಕಲಿತಿದ್ದೀನಿ ಸರ್.
ಇಂಥ ಜನಗಳು ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ಈರುಳ್ಳಿ ಕಂಪ್ಲೀಟ್ ಆಗಿ ಎಷ್ಟೊತ್ತಾಯ್ತು?
ಈ ಕಣ್ಣ ನೀರು ಬರ್ತಾ ಇದ್ದಾವೆ. ಇರೋರೆ chirumuri ಯಾವ ಟೈಮಲ್ಲಿ ಚೆನ್ನಾಗಿರುತ್ತೆ ಹೇಳ್ರಿ.
chirumuri ಎಲ್ಲ ಟೈಮಲ್ಲೂ ಮಾಡ್ಬೋದು. ಬೆಳಗ್ಗೆ ತಿನ್ಬಾರ್ದು.
ಯಾಕೆ?
ಬೆಳಗ್ಗೆ ತಿಂದ್ರೆ ಅದು ಆಸಿಡಿಟಿ, ಗ್ಯಾಸ್ಟ್ರಿಕ್ ಆಗುತ್ತೆ.
ನೈಟ್ ತಿಂದ್ರೆ?
ನೈಟ್ ತಿನ್ಬೋದು. ತೀರಾ ಓವರ್ ಆಗಿ ತಿನ್ಬಾರ್ದು, ಅಂದ್ರೆ ಮಂಡಕ್ಕಿ ಮೊದಲೇ ಗ್ಯಾಸ್ ಆದ ಕಾರಣದಿಂದ ಗ್ಯಾಸ್ಟ್ರಿಕ್ ಇರೋರು ಇಲ್ಲ ಸ್ಟಮಕ್ ಪೈನ್ ಇರೋರು ಇವ್ರುಗಳು ಬಿಟ್ಟು ಇನ್ನು ಉಳಿದವರು ಲಿಮಿಟ್ ಆಗಿ ತಿನ್ಬೇಕು.
ಹೌದಾ?
ಹಾಂ.
ನಮಗೆಲ್ಲ ಗೊತ್ತಾಗೋಯ್ತು.
ತುರಿಯೋದಿಲ್ಲದ ಕಾರಣದಿಂದ,
ತುರಿಯೋದಿಲ್ದಿರೋ ಕಾರಣದಿಂದ ನಾವು ಇದನ್ನ
ಚಿಕ್ಕದಾಗಿ
ಕಟ್ ಮಾಡಿ ಅದು ಸಿಕ್ಕಾಗಲೇ ಚಂದ.
ಹೌದು, ಹೌದು, ನೀವೇನು ಹೇಳ್ತೀರೋ ಅದೆಲ್ಲ ಚಂದ.
ತಿನ್ಲಿಕ್ಕೆ.
ಯಾಕಂದ್ರೆ ತಿಂದು ಬದುಕೋರು ನಾವು. ಬದುಕ್ತೀವೋ ನೆಕ್ಸ್ಟ್ ಹೋಗ್ತೀವೋ, ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ರೆ ಬದುಕಿದೀವಿ ಅಂತ ಅರ್ಥ.
ನೆಕ್ಸ್ಟ್ ವಿಡಿಯೋ ಬಂದಿಲ್ಲ, ಲ್ಯಾಗ್ ಆಯ್ತು ಅಂದ್ರೆ ಅಣ್ಣರಿಗೆಲ್ಲ ಏನೋ ಆಗಿದೆ ಅಂತ ಅರ್ಥ.
ಹೌದು,
ಅದಕ್ಕೆ ನಾನ್ ಕಾರಣ ಆಗಿರಲ್ಲ. ಅಲ್ಲ, ಇವನಿಗೊಬ್ಬ ಕಾಂಪಿಟೇಟರ್ ಸಿಕ್ಬಿಟ್ಟ ಡೆಡ್ಲಿಗೆ, ಮೋಹನ.
ನೋಡಿ ಗಾಯ್ಸ್, ವೀರಣ್ಣ ಚಕ ಚಕ ಅಂತ ಸೌತೆಕಾಯಿ ಕೊಚ್ತಾವನೆ.
ಮೈ ಕೊಡ.
ವೀರ ಅವರು ಕಟ್ ಮಾಡಿದಿರೋ ಸ್ಟೈಲಿಯಲ್ಲಿ ಮೋದಣ್ಣವ್ರ ಬಾಯಲ್ಲಿ ನೀರು ಸೋರ್ತಿದೆ.
This is comment.
ಏನ್ ಕಟ್ ಮಾಡ್ತಾನೆ ಹೇಳ.
ಸೌತೆಕಾಯಿ. ನಮ್ಮ ವೀರು ಪ್ರೋ ಅವರು ನಿಂಬೆಹಣ್ಣು ಚೆನ್ನಾಗಿ ಕೊಯ್ದವ್ರೆ. ಬೀಜ ಬೀಜ ಹೊರಗಡೆ ಹಾಕ್ಬೇಕು.
ಮಂಡಕ್ಕಿ ಪೂರಿ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ,
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಖಾರ ಬೂಂದಿ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ?
ಕಾಂಗ್ರೆಸ್ ಮಸಾಲೆ.
ಸೊ ನೆಕ್ಸ್ಟ್ ತರಕಾರಿ, ಈರುಳ್ಳಿ, ಟೊಮೊಟೊ, ಸೌತೆಕಾಯಿ, ಕ್ಯಾರೆಟ್ ಅಂಡ್ ಸೊಪ್ಪು, ಕೊತ್ತಂಬರಿ ಸೊಪ್ಪು ಅಂಡ್ ನಿಂಬೆ ಹಣ್ಣಿನ ರಸ. Swastik chilli powder, ನಿಂಬೆ ಹಣ್ಣಿನ ರಸ, ಉಪ್ಪು. ಸೊ ಓಕೆ, ಇವಾಗೆಲ್ಲ ಫೈನಲ್ ಆಗಿದೆ. ಇವಾಗ ಮಿಕ್ಸ್ ಮಾಡೋದು. ಸೊ ಮಿಕ್ಸ್ ಮಾಡೋಣ ಬನ್ನಿ.
ಏನೋ ಆಸೆ ಐತೆ ನಂಗೂ ನೋಡ್ಬೇಕು, ಇವತ್ತು ಬಹಳ ಅದನ್ನೇ ತಿನ್ಬೇಕಂತ.
ಅರಿಶಿನ ಪುಡಿ ಹಾಕಲಿ.
ನಿಮ್ಮ ಪಕ್ಕದ ಸಿಂಹನ್ ಕುಂಡಿಸ್ಕೊಂಡಿದ್ದೀರಾ, ಸಿಂಹನ್ ಬಗ್ಗೆ ಒಂದೆರಡು ಮಾತು.
ಸಿಂಹ ಬೇಟೆ ಆಡ್ತಾ ಇದೆ. ಇದು ಮಂಡಕ್ಕಿ ಅಂದ್ಕೊಂಡೈತೋ ಮಾಂಸ ಅಂದ್ಕೊಂಡೈತೋ, ಅಷ್ಟು ಟೇಸ್ಟಿಯಾಗಿದೆ ಅಂತ ತಿಂತಾ ಇದ್ದೆ.
ಹೌದಾ?
ಗುರು, ಮಧ್ಯಾಹ್ನ ಹಾಕಿದ ಪ್ಲ್ಯಾನು ಇವಾಗ ಸಕ್ಸಸ್ ಆಗಿದೆ. chirumuri ಮಾಡಿದೀವಿ. ಈ ವೆದರ್ಗೆ ತಿಂತಾ ಇದ್ರೆ ಸೂಪರೋ ಸೂಪರ್.
ಆಹಾ, ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್ಬಿಟ್ರು. ಹಾಂ, ಅದೇನು ಮುಹೂರ್ತ ನೋಡಬೇಕು, ನಿನ್ನ ಹುಟ್ಟಿಸಿದ ಮುಹೂರ್ತನ.
ಇವ್ರ ಹೆಸರು ವೀರು ಭಟ್ರು ಅಂತ.
ಸೊ ನೋಡ್ಬೋದು, ಇವತ್ತು chirumuri ಮಾಡಿದೀವಿ. ಫಸ್ಟ್ ಟೈಮ್ ಮಾಡಿದ್ದು, ಎಕ್ಸ್ಪೀರಿಯನ್ಸ್ ಮಾತ್ರ ಸಖತ್ತಾಗಿತ್ತು. ನನಗಂತೂ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ನಾನು ಇಷ್ಟು ಚೆನ್ನಾಗಿ ಮಾಡ್ತೀನಿ, ಹಿಂಗೆ ಮಾಡ್ತೀನಿ ಅಂತ. ಸೊ ಮಾಡಿದ್ದೀನಿ. ಬೆಳಗ್ಗೆ ಎಲ್ಲರೂ ಆರಾಮಾಗಿದ್ರೆ ನನ್ನ ಕೈಗೂಡ ಅಂತ, ಯಾರಿಗಾರ ಏನೋ ಪ್ರಾಬ್ಲಮ್ ಆದ್ರೆ ನನ್ನ ಹೆಸರು ಅಂತ ಹೇಳ್ಬೇಡ್ರಿ.
ಸೊ ಗಾಯ್ಸ್, ಇಷ್ಟ ಆಯಿತು ಇವತ್ತಿನ ವಿಡಿಯೋ. ಇನ್ನ ಹೆಚ್ಚಿನ ಕಂಟೆಂಟ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ ಬಾಯ್.
ಬೆಲ್ ಐಕನ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಖುಷಿಯಾಗಿರಿ.
ಖುಷಿಯಾಗಿರಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.